A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರದ ದಕ್ಷ ಮತ್ತು ಪ್ರಾಮಾಣಿಕ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಎಸ್ಪಿ ಲಕ್ಷ್ಮಣ್ ನಿಂಬರ್ಗಿರವರು, ಎಎಸ್ಪಿ ರಾಮನಗೌಡ ಹಟ್ಟಿರವರು, ಡಿವೈಎಸ್ಪಿ ಬಸವರಾಜ ಯಲಿಕಾರ್ ರವರು, ಸಿಪಿಐ ಮಲ್ಲಯ್ಯ ಮಠಪತಿರವರು, ಪಿಎಸ್ಐ ಸೀತಾರಾಮ್ ಲಮಾನಿರವರು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಸೇವಾ ಸಮಿತಿ, ಆಶ್ರಯ ಕಾಲೋನಿಯ ಗಣಪತಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣಪತಿ ಆಶೀರ್ವಾದ ಪಡೆದುಕೊಂಡರು. ನಂತರ ನಮಗೆ ಕೆಲವೊಂದು ಸಲಹೆ ಸೂಚನೆಗಳನ್ನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾದ ಪ್ರೇಮಾನಂದ್ ದೊಡ್ಮನಿರವರು ಮತ್ತು ನಮಗೆ ಹಿರಿಯ ಮಾರ್ಗದರ್ಶಕರಾದ ನಾಗರಾಜ ಅಣ್ಣಪ್ಪನವರು ಎಸ್ಪಿ ಸಾಹೇಬರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ವಿಪಸನ ಯೋಗ ಗುರುಗಳಾದ ಶ್ರೀ ಎಂ ಪಿ ದೊಡ್ಮನಿರವರು, ಮಾಜಿ ಅಧ್ಯಕ್ಷರಾದ ಅನಿಲ್ ಬಾಂಗೇರವರು, ರವಿ ದೊಡ್ಮನಿ, ಲಿಂಗರಾಜ್ ಹಳ್ಳಿ, ಶಿವಾನಂದ್ ಔಟಿ, ಅಕ್ಷಯ್ ರೆಡ್ಡಿ ಪಾಟೀಲ್, ಶಿವಕುಮಾರ್ ಬನ್ನೂರ್ ರವರು ಉಪಸ್ಥಿತರಿದ್ದರು. ಅದಲ್ಲದೆ ಕಮಿಟಿಯ ಸದಸ್ಯರಾದ ಯುವರಾಜ್ ಸಿಂಧೆ, ಪ್ರವೀಣ್ ಕಲೆಬಾಗ್, ಸಿದ್ದು ಕಾನಿಮನಿ, ಸಿದ್ಧಾರ್ಥ್ ಗಾಯಕ್ವಾಡ್, ಪ್ರಸಾದ್ ಲೋಕೂರ್, ಆದಿತ್ಯ ಕಟ್ಟಿಮನಿ, ಪ್ರಜ್ವಲ್, ಹರ್ಷವರ್ಧನ್ ಚಲ್ವಾದಿ, ಸಂಗಮೇಶ್ ಬೆಳ್ಳೆನವರ್, ಸಾಯಿನಾಥ್ ಚಲ್ವಾದಿ, ಶರಣು ಗಿನ್ನಿ, ಶುಭಂ ವಿನಾಯಕ್ ಹೊಸ್ಮನಿ ಮತ್ತು ಓಣಿಯ ಎಲ್ಲ ಗುರು ಹಿರಿಯರು, ತಾಯಂದಿರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಯೋಗದಲ್ಲಿ ಸಾಧನೆ ಮಾಡಿದ ಯೋಗ ಸಾಧಕರ ಶ್ರೀ ನಿರ್ವಣ ವಾಲಿಕಾರ್ ಮತ್ತು ಜೀವನ್ ವಾಲಿಕಾರ್ ರವರಿಗೆ ಎಸ್ಪಿ ಸಾಹೇಬರು ಸನ್ಮಾನಿಸಿದರು.
ನಮ್ಮಲ್ಲಿ ಎಲ್ಲ ಸರ್ ಮತ್ತು ಇಲ್ಲಿ ಒಂದು ಬಡ ಮಕ್ಕಳಿಗೆ ಟ್ಯೂಷನ್ ಕೊಡ್ತಾರೆ. ಎಲ್ಲ ಮತ್ತು ಎಲ್ಲ ಪ್ರತಿಭೆಗಳನ್ನು ಸನ್ಮಾನ ಮಾಡ್ತಾರೆ.
ನಮ್ಮ ಪೊಲೀಸ್.
ಅದೇ ರೀ ಒಂದು ಬಡ ಮಕ್ಕಳಿಗೆ ಎಲ್ಲ ಸನ್ಮಾನ ಮಾಡ್ತಾರೆ.
ನಮ್ಮ ಪೊಲೀಸರಿಗೂ ಕೂಡ ಇವರೇ ಯೋಗ ಹೇಳ್ಕೊಡೋದು. ಮಕ್ಕಳಿಗೆ ಸಮ್ಮರ್ ಕ್ಯಾಂಪಿಗೆ ಹೋಗಿ.
Thank you, sir.